ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಶ್ ಪರಿವಾರ.
ಮಹಿಳೆಯ ನೂರು ಗ್ರಾಂ ಬಂಗಾರದ ಆಭರಣ ಎಗರಿಸಿದ ಖತರ್ನಾಕ್ ಕಳ್ಳರು. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಮಹಿಳೆಯೊಬ್ಬರ ಹತ್ತು ತೊಲಿ ಬಂಗಾರ ಕಳ್ಳತನವಾದ ಘಟನೆ ನಡೆದಿದೆ. ಶಾರದಾ ಶೇಖರ್ ಗೌರೋಜಿ ಸಾಕಿನ್ ಜಮಖಂಡಿ. ಶಾರದಾ ಎಂಬ ಮಹಿಳೆ ಜಮಖಂಡಿಯವರು. ಇವರು ರಾಮದುರ್ಗದ ತವರು ಮನೆಗೆ ಬಂದಿದ್ರು. ಇಂದು ತವರು ಮನೆಯಿಂದ ಗಂಡನ ಮನೆಗೆ ಹೋಗಬೇಕೆಂದು ರಾಮದುರ್ಗದ ಹೊಸ ಬಸ್ ನಿಲ್ದಾಣಕ್ಕೆ ಬಂದು ರಾಣೆಬೆನ್ನೂರದಿಂದ ಇಂಡಿ ಕಡೆಗೆ ಹೋಗುವ ಕೆ ಇಪ್ಪತ್ತೇಳು ಎಫ್ ಏಳು ಏಳು ಒಂದು ಸಂಖ್ಯೆಯ ಬಸ್ಸಿನಲ್ಲಿ ಹತ್ತಿದ್ರು. ನಂತರ ಬಸ್ಸು ಪ್ರಯಾಣಿಕರಿಂದ ತುಂಬಿ ತುಳುಕುತ್ತಿದ್ದ ಕಾರಣ ಬೇರೆ ಬಸ್ಸಿಗೆ ಹೋಗಬೇಕೆಂದು ರಾಣೆಬೆನ್ನೂರದಿಂದ ಇಂಡಿ ಕಡೆಗೆ ಹೋಗುವ ಬಸ್ ಇಳಿಯುವ ಸಂದರ್ಭದಲ್ಲಿ ತನ್ನ ವ್ಯಾನಿಟಿ ಬ್ಯಾಗ್ ಹೆಗಲಿಗೆ ಹಾಕಿಕೊಂಡಿದ್ರು. ಆ ವ್ಯಾನಿಟಿ ಬ್ಯಾಗ್ನಲ್ಲಿ ಸಣ್ಣ ಪರ್ಸ್ ಕೂಡ ಇತ್ತು. ಆ ಪರ್ಸ್ನಲ್ಲಿ ಸುಮಾರು ಹತ್ತು ತೊಲಿ ಬಂಗಾರದ ಒಡವೆ ಇಟ್ಟಿದ್ರು. ಇನ್ನು ಆ ಬಂಗಾರದ ಒಡವೆ ಕಳ್ಳರು ಕನ್ನ ಹಾಕಿ ವ್ಯಾನಿಟಿ ಬ್ಯಾಗ್ನ ಚೈನ್ ತೆಗೆದು ಖತರ್ನಾಕ್ ಕಳ್ಳರು ಪರ್ಸ್ ಕಳ್ಳತನ ಮಾಡಿದ್ದಾರೆ. ನಂತರ ಶಾರದಾ ಶೇಖರ್ ಗೌರೋಜಿ ಎಂಬ ಮಹಿಳೆ ಬಸ್ ನಿಲ್ದಾಣದಲ್ಲಿ ಬೇರೆ ಬಸ್ಸಿಗಾಗಿ ಕಾಯುತ್ತಿರುವಾಗ ಅದೇ ಸಂದರ್ಭದಲ್ಲಿ ತನ್ನ ವ್ಯಾನಿಟಿ ಬ್ಯಾಗ್ ತೆಗೆದು ನೋಡಿದಾಗ ವ್ಯಾನಿಟಿ ಬ್ಯಾಗ್ನಲ್ಲಿ ಹತ್ತು ತೊಲಿ ಬಂಗಾರ ಇಟ್ಟ ಪರ್ಸ್ ಮಂಗಮಾಯವಾಗಿತ್ತು. ಇನ್ನು ತನ್ನ ಜೊತೆ ಇದ್ದವರಿಗೆ ವಿಷಯ ತಿಳಿಸಿದ್ದಾರೆ. ಅಷ್ಟರಲ್ಲಿ ಬಸ್ಸು ಹೋಗಿತ್ತು. ರಾಮದುರ್ಗ ಅಪರಾಧ ವಿಭಾಗದ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ರು. ಬಸ್ ನಿಲ್ದಾಣದಲ್ಲಿ ಕಳ್ಳರಿದ್ದಾರೆ. ಬಸ್ನಲ್ಲಿ ಪ್ರಯಾಣಿಸುವಾಗ ಪ್ರಯಾಣಿಕರು ಎಚ್ಚರ ಎಚ್ಚರದಿಂದಿರಿ. ಇದು ಜೆಪಿ ನ್ಯೂಸ್ ಕಳಕಳಿ ವರದಿ ಅಭಿಮನವಳಿ, ಜೆಪಿ ನ್ಯೂಸ್ ರಾಮದುರ್ಗ.
ಕರೆಕ್ಟಾಗಿ ಹೇಳ್ರಿ, ಎಲ್ಲಿ ಹೊಂಟಿದ್ರಿ ನೀವು?
ಹತ್ತು ತೊಲಿ ರೀ. ಜಬ್ಬಿ ಜಮಖಂಡಿಗೆ ಹೊಂಟಿದ್ದೀವ್ರಿ.
ಎಲ್ಲಿ ರಾಮದುರ್ಗದಿಂದ ಜಂಪ್ ಹೆಂಗ್ ಹೊಡೆದ್ರು, ಏನಾಯ್ತು ಕರೆಕ್ಟಾಗಿ ಹೇಳಿ.
ರಾಮದೂರಿಂದ ರೀ. ಬ್ಯಾಗ್ ವೆನಿಟಿ ಬ್ಯಾಗ್ನಾಗ ಹಾಕೊಂಡಿದ್ದೀವ್ರಿ.
ಹಾ,
ಪೌಣೆ ನಾಲ್ಕು ರೀ.
ಕೊನೆ ನಾಲ್ಕು.
ಹೇಳ್ರಿ ಹೇಳ್ರಿ ಏನಾಯ್ತು ಹೇಳ್ರಿ.
ಕೊನೆ ನಾಲ್ಕಕ್ಕೆ ಹತ್ತು ತೊಲಿ ಬಂಗಾರ ಹೊಡೆದಾರ್ರಿ. ನಾನ್ ನೋಡ್ಕೊಂಡಿ ಇದ್ದಿದ್ದಿಲ್ರಿ ಅದು.
ಎದ್ರಾಗ ಇಟ್ಟಿದ್ರಿ ನೀವು?
ಇದ್ರಾಗ ಎನಟಿ ಬ್ಯಾಗ್ನಾಗ ಇಟ್ಟಿದ್ದೀವಿ.
ಆತ್.
ಜಿಪ್ ತೆಗ್ದಾರ್ರಿ.
ಹಾ
ಹಿಂಗ ಹಿಂಗ ಹಿಂಗ್ ತೆಗ್ದಾರ ಇಷ್ಟ. ಜಿಪ್ ತೆಗ್ದಾರ ಇಷ್ಟ.
ಹಾ ಹಾ
ಇಷ್ಟ ತೆಗ್ದ ಇಳ್ಯಾಕತ್ತಾರಿ. ಹಿಂಗ್ ಜಿಪ್ ತೆಗ್ದ ಹಿಂಗ್ ತಗೋ ಜಗ್ಗ್ಯಾರ.
ಹಾ
ಹಿಂಗ ಹಿಂಗ
ಇದ ಇದ ಬಸ್ ಸ್ಟ್ಯಾಂಡ್ನಾಗ ಆಗೈತ್ರಿ ಮೇಡಮ್?
ಇಲ್ಲಿ ಹಿಡ್ಕೊ ಇಲ್ಲಿ.
ಬಿಜಾಪುರ್ ಬಸ್ ರೀ.
ಇದ ಬಸ್ ಸ್ಟ್ಯಾಂಡ್ ಹಂಗಾಗೈತಿ.
ಹ್ಮ್, ಇದ ಬಸ್ ಸ್ಟ್ಯಾಂಡ್ ರೀ.
ನೀವು ಎಲ್ಲಿ ಹೊಂಟಿದ್ರಿ ಈಗ?
ನಾವ್ ಜಮಖಂಡಿ ಹೊಂಟಿದ್ದೀರಿ.
ಜಮಖಂಡಿ, ರಾಮದುರ್ಗ ಜಮಖಂಡಿ.
ಇವೇ ನೀವು
ಇವಲ್ಲ, ಅದು ಇನ್ನೊಂದ್ ತರ ಐತ.
ಅವಲ್ಲವು. ಆಗ ಹತ್ತು ತೊಲಿ ಬಂಗಾರ ಬೇರೆ ಇತ್ತು.
ಏ ಸುಮ್ಮಿರ ಸುಮ್ಮಿರ.
ಬಸ್ನಾಗೆಲ್ಲ.